ಎಂಕ್
ಇರಗು
ಎಂಕ್
ಇರಗು
ನಿನರ್ದು
ಏನಾಡ್ದು
ನಿನರ್ದು
ಏನಾಡ್ದು
ಒಂಜಿ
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 ಬೇಲೆ ಅವಳು
ಯಾನ್ ಎನ್ನಾತೆಗೆ ರಡ್ಡು ಉಂಡುದು ಅಲ್ಪಲ ನರಮನೆಲ ಕೈತೆ ಏನನ ಈರ್ಲೆತ್ತದು ಇನಿಕಾನಗ ನಿನ್ನಾಡ್ದು ಎಂಕೊಂಜಿ ಬಾಲೆನ್ ಮಂಡ ಯಾನದ ಎಂಚಿನ
ಓ ಬಿಕ್ಕಿನಾಸಿ ನಿಕ್ಕದಾಲ ತಿಕ್ಕು ಜೊತೆ
ಅಕ್ಕ ಒಬ್ಬ ಒಂದೊಂಜೊತ್ತ ಮೋನೆ ಉಂಟು ಈತು ತಿನ್ನಿಯರಿ
ಭೂತ ಬೇಟೆ ಮಾಡಿಯಾರ ನಿಕ್ಕು
ಮುಗದಿಲ್ಲ
ಪುಡಾದ ನಿನ್ನ ಕಣ್ಣು ಮುಲ್ಪ ಬಣ್ಣ ಕೊಂಚ ಶಬ್ದ ಮತ್ತೊಂದು ಬರ್ಪುನಪ್ಪ.
ಈ ನಮ್ನೆ ಶಬ್ದಾನಗಳಿರಗೆ ಗೊತ್ತಾಯ್ತು ನೆಂಚಕ್ಕೆ
ಏನ ಆಲೋಚನೆ ಬೇತೆ ಕಡೆ ಇಟ್ಟಿತ್ತು ಮಾರೆ.
ಅಂದ ಒಬ್ಬ ಆಯ್ತಿ
ಬರ್ತೀನಿ ಇರಲ್ಲ ತುಯ್ಯರ
ತುಯ್ಯರ ಬಲ್ಲಿತ್ತನ
ಒಂದು ಮಾರಯ್ಯ
ಈರ್ಲೆಂಚಿನ ಬಣ್ಣಗ ನೇರ್ಲ ತುವನ್ನ ಪಗ ಬಲಾಂಡ ಕತ್ತಲೆ ಬುಕ್ಕನಿ ಬೈದೋದು
ಕತ್ತಲೆ ಹೋಗಿ ಉಳ್ಳಾಲೆ ಪರ ಪುನೈ
ಸತ್ಯ ಏರೆಗ್ಲ ತೋಜು ಜೊತ ಕತ್ತಲೆನಗ ದಾನಕ್ಕೆ ಹ್ಮ್
ದಾಯಪಂಡ ಏರ್ಲ ತುಯ್ಯರಂದಾಂಡ ಎನ್ನ ಕೆಲಸ ಹಾಳಾಪುಣ ಮನ್ಪುನ ಕಾರಣ ಓಪನ್ಯಾನ.
ಹ್ಮ್
ಏ ದಾನೆ ಮಾರಯ್ಯ ಕೈಟ್ ಕಾಸಿಜ್ಜ ಈ ನಮ್ಮೆ ಕುಜಾಲ್ ಬಿಡ್ತಾ ಮಾರಯ್ಯ
ಹೂ ದಾನಕ್ಕೆ ದಾನೆ ಕುಜಾಲ ಬಿಡ್ ನಾವು ಎನ್ನ ಅಮ್ಮೆ ಸೈಯಂದ ದೆಪ್ಪಾವುಜಿ ನಾಜವಾಡ್ಡೆ ನಾನೇ ಅಮ್ಮೇರಿ ಮುರಾಣಿಗೆ ಅಂದೆ ನಾನೆಂಬೆ ಕುಜಾಲ್ ದೆಪ್ಪದ ಜಗೆಣ್ಣೆ ಪುರ್ಸತ್ತಿದ್ದೆ ಅಮ್ಮೆರಂಡ ನಾನು ಸೈತ್ರಾಣಿ ದೆಪ್ಪಾಲ ಅಂತ ಬಾಗಲ್ದಿನ ಪರಬಿ ಐಕೆ ಸೈ ಅಂದೆ ದೆಪ್ಪಾವುಜಿ
ನಿಕ್ಕ ಮರ್ಲ ಮಾರಯ್ಯ ಏತ್ವ ನಿನ್ನ ಅಮ್ಮೆತ್ತೆ ಬೊಕ ಅಂಚ ಅನ್ಪುನೈಕ್ ಇಂದ ಮಾರೆ ಒಂಜಿ ಪಾತೆ ಹೋಗು ಬನ್ಪುನವು
ಮಾತೇರ ಗೆಂಚಿನ ಜೋಕುಲ್ನ ಎದುರು ಬೊಡ್ಚನ್ನ ತೀರ್ನೆ ಏನ್ ಜೋಕುಲತ್ತ ಭರ್ತಾಪನ ಹತ್ರ ಎಂಕ ಅಂಚಿತ್ರ ಮತ್ತೆ ಅಂದಾಜಾಪುಂಡ
ಜೋಕುಲು ಎಂಜಿನ ಬರ್ತಾವಪ್ಪ ನಾವೈ ನಿಕ್ಕ ಬಡ್ತಾಂದ್ರೆ ಮತ್ತೆ ಬೇಗ ಅಂದಾಜು ಹಾಪುಂಡು
ಬೊಡ್ಚಂಗನ ದಿನಟಾರ ಅಂದಾಜಾಯ್ಜಿನ ಗಡಂಗದ ಬೇರೆ ಹೊಡ್ಚ.
ಹ್ಮ್ ಅವರ ಸಮ ಬಂಡೆ ಕೋಚೋ ಎಂಚಲ್ಲ
ಹ್ಮ್ ಉಳ್ಳೆ ಸೌಖ್ಯ.
ಅಂದ ಅಲ್ಲ ಕಂದೆಯ ಕುಜಲು ದಾದ ಪಾಡುವ ಹ್ಮ್
ಹ್ಮ್ ಕುಜಾಲಗ ಇಂದುಲೇಖ ಬೃಂಗ ಕುಜಾಲ್ ಕೇರಳ ಬೀಜದೆಣ್ಣೆ ವಾಡುವೇರ ತಾರ ಇದೆಣ್ಣೆ
ಗೊತ್ತನ್ನು ಮಾರೆ ಒಂದು ಎಡ್ಡೆ ಎತ್ತನಿಕೆ ಎಂಡೆ
ಎಡ್ಡೆ ಪೆಂಚಿ ನಾವು ಈಟು ವಾಡಿಯಾರಪ್ಪನ ಕುಜಾಲ್ಗೆ ತಾರ ಇದೆಣ್ಣೆ ವಾಡು.
ಸರಿ ಬಿಡು ನೀ ಕಾಪು ಜಿಂದಾಂಡ ಬಕದಲ್ಲ ಪಾಡಿಯನ
ಹ್ಮ್ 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 ಪಾಡೋರ್ದು ಅಲ್ಪ ನೆರಿಯೇರಿ ಇತ್ತನೆ ಬ ಇತ್ತನೆ ಬತ್ತಿ ಒಟ್ಟಿಗೆ ಪಾಡೊಚ್ಚಿ ಅಲ್ಪ ಅಕ್ಕೆಡ ಬತ್ತದ ಪಾತಿರ್ದು ಬಣ್ಣಗ ಪಾಡೊಂ ಪೋಲ ಮಣ್ಣೆ ಬಂಜಿಗೆ ಬನ್ನಿ ಪೋದು ಅಕ್ಕೆಡ ಪಾತಿರ್ದು ಬಣ್ಣಗ ಬಂಜಿಗೆ ದಾಲ ಪಾಡೊಂ ಪೋ ಹ್ಮ್ ಬುಡೆ ದಿಪ್ಪಲೇರ್ನೊಟ್ಟುಗು
ಇಂದ ಮಾರೆ ಬಂಜಿದಲ್ಲ ಪಾಡಿ ಮಂಚನ ಬಕ ಬಿಡದೆ ಎಂಚಲ್ಲ ನಿಕ್ಕ ಸ್ವಯ ಸಮಸ್ಯೆ
ದಾನೆ ಬೊಕ ಎಂಕ ಮದಿಮೆ ಆತನ ಬರಿತಲ್ಲ ದಾನೆ ಬುಡಿ ಎನ್ನೊಟ್ಟಿಗೆ ಬರಿರ್ದಾನೆ ಅಲ್ಲ ಮಂಡೆಗೆ ಮರ ಬುಡ್ದುಲ್ಲ.
ಇಂದ ಮಾರೆ ಮುರನ್ ಜಾತ್ರೆ ಅಲ್ಪ ತುಯ್ಯ ಒಂಜಿ ಪೊಂಜೆನ ಪುಗೆಲ ಕೈಪಾಡು ಉಂಟು ಅಂತ
ಇಂದೇ ವಾಕ್ಯ ಅಪಪ್ರಚಾರ ಮಲ್ಪೊಡ್ಚಿ.
ದಯೆ ಯಾ ಕಣ್ಣಾರೆ ತೂತಗೆ
ಪೊಂಜೋನು ಪೊಂಜೋನು ನಂಚಿನ ಕಣ್ಣಲ್ಲಿ ಸರಿ ತೂತಾರ ಪೊಂಜೋವು.
ಈತದ ಕುಜಲಿತ್ತನ ಮಾರೆ ಅಂದ್
ಓ ಇರ್ ಪಿರಾವ್ದು ತೂ ಇನ್ನ ಪಿರಾವ್ದು ಈತದ ಕುಜಾಲತ್ತೀನಿ ಎದುರ್ದು ತೂತಾರ ಈ ತುದ್ದ ಗಡ್ಡಲತ್ತೀನಿ ಪೊಂಜೋಗು ಗಡ್ಡಪ್ಪುನ ಪೊಂಜೋ ಲೆಕ್ಕನೆ ಕುಜಾಲ್ ಬುಡ್ನ ಅಂಜೋವು ಬೊಕ ಇಕ್ಲಂತ ಪೊಂಜನಕ್ಲು ಕುಜಾಲ್ ಬಿಡ್ಪುಜಾರ ಈ ತುದ್ದತ್ತನ ಕತ್ತೆದು ಬುಚ್ಚದ ಬೆಲೆದಲಕ್ಕೆ ಈ ತುದ್ದ ಮಲ್ಕೊಂಡು ಹೋಗ್ತಾರೆ.
ಹ್ಮ್ ಪೊಂಜೆಗ್ ಅಂಚನ ಮಾರೆ
ಐಕೆಂಕ್ಲ ಅಂಜನಕ್ಲಂತ ಬುಡ್ದು ಸೈಕ ಅಂತ ಬುಡ್ಪುಂಡು ಇಂದೇ ಅಂಗಿ ಮಾತ ತುಲಿ ಉದ್ದದ ದಯ ಪಾಡು ಕೊಂಚ ಕೆಲವು ಪೊಣ್ಣು ಇಡೇ ಮುಟ್ಟೆ ಎತ್ತುದಿಲ್ಲ ಆನು ನನ್ನ ಉದ್ದದ ಬಾಡ್ಕಾರೆ ಅವಳ ಪೇಂಟೆ ರೈತ ತೋಡು ಈಡೆ ಮುಟ್ಟೆ ಎತ್ತಿದ್ರು ಪೊಣ್ಣುಲ್ಲ ಮಾತ ಪುಟ್ಟಾಯಿ ಅವಳ ಇಲ್ಲ ನೇರ್ಪೇರ್ ತೋಜೋಡು ಇಚಿನ ದೆತ್ತ ಕೈಟೆ ಬತ್ತೊಂಬ ಇದ್ವ ಕಣ್ಣು ಏತು ಜನ ಜವನೇರು ಪೆಟ್ಟು ತಿಂದಿರಿ ಮುಕುಲ್ ನಾ ಬರ್ತಾರೆ ಸಮಸ್ಯೆ ಎಲ್ಲ ಮುರನ್ನು ಪೆಟ್ಟು ತಿನ್ಪೇದೆ ಗಾಡಿ ಬೋಂದುಲ್ಲ ಪಿರವರ್ದು ಬಂದಿರು ಮತ್ತೆ ದುಂಪೊಲೆಣ್ಣ ದುಂಪೊಲೆ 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 ಬಣ್ಣಕ ಎದುರು ಜನ ಅಂತಂದಿರು ಪುಗೇಲು ಬೊಟ್ಟಿದ್ ಬಂಡೆ ಅಣ್ಣ ಚೂರು ದುಂಬು ಬೋಲೆ ತಿರ್ಗುಂಡತ್ತೆ ರಥ ಎದುರುದು ತುಪ್ಪೆ ಪೊಂಜು ಏನಂಜೊಂದೆ ನೀನು ಪಿರವ್ರದ್ದು ಗೆರೆ ಗೆರೆ ತಂಗಿ ಮತ್ತೆ ಬಾರ್ದು ಮೇಲ್ಗೆ ಪತ್ತನ ಬಾರ್ದು ಒಂಜಿ ಈತು ತುಂಡುದು ಬಾರ್ದು ಒಂಜಿ ಚಿರೋ ಮೀನು ಪಾಡುದು ಪೊಂಜು ಹಾ ಕೈಟ್ ರಟ್ಟೆಡ್ ಮತ್ತೆ ಚಿತ್ರ ಮತ್ತೆ ಬುಡ್ಪದು ವರ್ಷೊಂಜಿ ಎಲ್ಪ ಕರಿಯು ಬೊಕ್ಕ ಬೊಕ್ಕ ಆ ಪ್ರಾಡು ಈ ತರ ರಡ್ರಾಡ್ ಜೋಕಲ್ನ ಅಪ್ಪೆಲ್ಲಿ ಅಬತರ ಆಟುನು ಎಲ್ಲೆಲ್ಲೆ ಪೊಣ್ಣುಲು ಸಾಮ ಉಲ್ಲ ಇಂದುವೇ ಆ ಏಸ ಸೀರೆದ ಬಣ್ಣದ ಬಿಮ್ಮೋಗು ತೊಡಿತ್ತೊಂದು ಕುಜಲ್ನ ಮತ್ತೆ ಸರಿಗೆದಲಕ ಸರ್ತ ಮಲ್ತೊಂದು ಕಣ್ಣಿಗೆ ಬತ್ತಂಚ ಗುರ್ಬಿ ಹಾಕಿದಲಕ ಇತ್ತಿತ್ತು ಹೋಯ್ತೊಂದು
ಹ್ಮ್ ಹ್ಮ್ ನಿಕ್ಕ ದಾನೆ ಅಂಡ ನಿಕ್ಕದಾಲ ಸಮಸ್ಯೆ ಅಂಡ ಎಂಚ ಹ್ಮ್ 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 ಅಂದ ಏತ್ ವರ್ಷ ಏತ್ ವರ್ಷ ಅವ್ಯ ದಾದ ಅಂತ ಆ ಪ್ರಾಯೋಡು ಎಸ ಎಸಗಟ್ಟುಂಡು ಹ್ಮ್ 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 ಹ್ಮ್
ಆಂಡ ಯಾನ ಪಂಜೋ ತಿರ್ಗುಂಡು ಮಾರೆ ಎಂಕು ಆಂಡ ಇನ್ನ ದೇವೇರು ಅಲ್ಪಲ ಕೈ ಬುಡ್ಪು ಜರನ್ ಅವು ಸಾಚಿ ಯಾನ್ ಇಂಚ ಪುಗೇಲ್ಗೆ ಬೊಟ್ಟಿನ ಟಾಂಡಕ್ಕೆ ದುಂಬು ಬೋಲೇನ್ ಇಂಚ ಒಳ್ಳ ಬೆರಿಕ ಮೀನಿ ಬೊಟ್ಟು ಬೇ ಗಾಡಿ ಇರ್ತನ ಒಟ್ಟು ಸೇರ್ದು ಎಂಕೆ ಬೊಟ್ಟು ಬಾ ಕಾತೊಂದುಲ್ಲ ಕಲ್ಲು ಅತ್ತೊಂದು ಕಾತೊಂದುಲ್ಲ ಕೋಡಿ ಸುಕ್ಕ ಕೆಲವು ಓಡಿಗೆಲ್ಲ ಹಾಕೊಂಡು
ಹ್ಮ್ ಹ್ಮ್ ಅತ್ತ ತುಂಬೆ ಒಲ್ಪ ದಿಕ್ಕು ಅಂದ್ ಕಾತೊಂದುಲ್ಲೆ ಅತ್ತ ಕೋಚೋ ಜನ ಇಜ್ಜತ್ತ ಮಾರೆ
ಓ ಬೊಕ ದನಿಕುಲ್ ಬಂಡೆರೆಂಡ ಮುರಾಣಿ ಜನ ಈ ಸರ್ತಿ ಹೆಚ್ಚೊಂಡುಂಗಿಯ ಎಲ್ಪತ್ತೈದು ಸಾವಿರದ ತೊಂಡಲ ಯಾವ್ದು ನಾನು ಎನ್ಪತ್ತೈದು ಮಲ್ಪೊಡು ಬಾರ್ಪಿಯವ್ರು ಸಂದು
ಅಂಚತ್ತು ಮಾರೆಯ ಎನ್ನ ಇಲ್ಲಡ್ ಕಂಡ ನಿಜ್ಜತ್ತ
ನಿಜ
ಇಲ್ಲಡ್ ಕಂಡ ನಿಜ್ಜೇರ್ ಮಾರೆ
ಕಂಡನಿದ್ದೀರ್ನೆ ನಾನು ಬರಿಯರನ್ನ ದಲ ಬೇಲೆ ಇರುತ್ತನ ಅಂತ ಅವು ಏ ಬೇಲೆ ದಲ ಇರುತ್ತನ ಅಣ್ಣ ಇಜ್ಜೇರ ದಾನೆ ಎಂಚಿನ ಈ ಸರಿ ಓ ಹಾಂ
ಪಾತೇರ್ಲಕ್ಕ ಪಾತೇರ್ ಒಟ್ಟು ಪಾತೇರ್ ಒಟ್ಟು ಅಂಚಕೇನು ಹಾ. ಕೋಚು ವಾ ಕಾರಣಗುಲ ಈ ಆಪುಜಿಂದ ಒಂಜಿ ಬಗ್ಗೆ ಪನ್ನೀರವಿಲ್ಲ
ಚ ಬಾಪುಜಿ ಮನ್ಪುನ ನೇನು ಕಾಪುಜಿ
ಏನ ಗಂಟಲ್ದ the
ಈರ್ನ ಅಂತ ಹೇಳು ಇರ್ ನಮ್ಮೇರ್ನ ಇರ್ನ
ಯಾ ಆತ್ಯ ಕೋಚು
ಓ
ಎಂಕ್
ಇರಗ
ಎಂಕ್
ಇರಗ
ನಿನರ್ದು
ಏನಾಡ್ದು
ನಿನರ್ದು
ಏನಾಡ್ದು
ಒಂಜಿ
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 ಬೇಲೆ ಅವಡು
ಯಾನ್ ಎನ್ನಾತೆಗೆ ರಡ್ಡು ಉಂಡುದು ಅಲ್ಪ ನರಮನೆಲ ಕೈತೆ ಏನನಿ ಈರ್ಲೆತ್ತದು ಇನಿಕಾನಗ ನಿನ್ನಾಡ್ದು ಎಂಕೊಂಜಿ ಬಾಲೆನ್ ಮಂಡ ಯಾನದ ಎಂಚಿನ
ನಾ ಓ ಬಿಕ್ಕಿನಾಸಿ ನಿಕ್ಕದಾರ ತಿಕ್ಕು ಜೊತೆ ಕೈಟಿನ ಮಂಟೆ ಕೊಂಜಿ ದಿಯರೆ
ತಾನಂಡಿ
ನ ಪುಡಾದಿ ನೆಕ್ಕಿದಾನೆ ಯಾನ ಮೂಲು ದಾದ ಬಂಡ್ಯಾನ
ದಾಯ್ತಂಡಿ ತಿರ್ದ ಎಂಜಿನಣ್ಣಿ
ಬೇಲೆ ಬನ್ಯಾನ
ಬೇಲೆ ನನ್ನ ಐನ ಬರ್ಲೆತ್ತೆ ಬತ್ತಿಲ್ಲ ಕಣೆ ನಿನ್ನಾಡ್ದೊಂಜಿ ಬೇಲೆ ಅವಡು ಮಾರ ಅಂಡ ಆಪುಂಡ ಆಪುಜಿ ಪನ್ಪುಜ ಐಲೆತ್ತದೊಂಜಿ ಈತು ಸೇಲೆ ಮಾಡದೆ ನಿನ್ನಾಡ್ದು ಎಂಕೊಂಜಿ ಒಂಜಿ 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 ಎಂಕ ಬ್ಯಾನ ಬ್ಯಾನ ಅಂತ ಗೊತ್ತಾಯ್ತು ತಪ್ಪಂಡಕ್ಕೆ ತಪ್ಪಂಡ ಮನ್ನಿ ಪೋಡು ಏನಾಡ್ದು ಎಂಚಿನಲ್ಲ ತಪ್ಪುತ್ತನ ಈ ಸೈತನ ಕಡಪ ರಾಜ್ಯ ವಾಡುಡು.
ಏನಿಟ್ಟು ಮನೆ ಪದ್ದ ಬುಡಿಯೆ ಬಾಕಿ ಕಾಳು ಬದ್ನೆಲಕ್ಕೆ ಹಾಕುದು ಅಲ್ಪ
ಹ್ಮ್ ಹ್ಮ್ ಅಕ್ಕೆ ಅಜ್ಜದತ್ತ ನಾನೇ ಮಗುರ್ಜ ಯಾನೊಂಜಿ ತಪ್ಪು ನಮ್ಮಲ್ಲ ವಿಷಯನ ಮನ್ನಿಪ್ಲೆ.
ಮಲ್ಲಜ್ಜಿ ಬಿಡು ಕೋಚು
ಹಾ ಓ
ಇಜ್ಜಿಯ
ಇಜ್ಜಿ ಕೊಂಡು ಅಂಡೇರ್ ಮುರಣಿ
ಅಂಚ ಮಾರೆ ಮಾನಸಿಕವಾದ ನೆಮ್ಮದಿ ಇಜ್ಜಿ ಮಾರೆ ಇಂಕು
ಓ ಮನಸ್ಸು ಕಾತಾರೆ
ಸುಖ ಇಜ್ಜಿ ಮಾರೆ.
ಅಂದ ಇನ್ನೇನು ಕಂಡ ನಡ ಬಂದೇತ ಅರಸುಲತೆ ಊರ್ದಕ್ಲೆಗೆ ಸುಖ ಶಾಂತಿ ನೆಮ್ಮದಿನ ಕರ್ಮಿಸೋಣ ಬುಡೆದಿನಂಜಿ ಬುಡ್ದು ಆಡ್ದಾರ ಈರ್ ಬಡ್ನಗೆ ಹೆಂಗೆ ತೆಲಿಕೆ ಆರ್ಪು ಕೈಟು ಕೋಟಿ ಗಟ್ಲೆ ಕಾಸು ತುಲ್ಲ ದುಡ್ಡು ಕೊರ್ದು ಕೊನೆರ ಅಂದ ಮೂಜಿ ಮಾತ್ರಕ್ಕೆ ನೆಮ್ಮದಿ ನಿದ್ರೆ ತೆಲಿಕೆ ಆತ ಈರ್ತ ಬಂಡು ಜರ ಸುಖ ಅದ್ದಿ ನೆಮ್ಮದಿ ಇದ್ದಿ ಅವು ಎಂಕ್ಲೇನ್ ಪಾಪ ದಕ್ಲೇನ್ ತುಲೆ ಎಂಕ್ಲೆಗ್ ವಾ ನೆಮ್ಮದಿ ವಾ ನಿದ್ರೆ ವಾ ತೆಲಿಕೆ ನಿಕ್ಲ ಕಾಸುಂಡು ಉಂದುದ್ದಿ ಎಂಕ್ಲ ಕಾಸದ್ದಿ ಅವು ಉಂಡು ಪಾಪ ದಕ್ಲೆಗ್ ನೆಮ್ಮದಿ ನಿದ್ರೆ ಮತ್ತೆ ಎಂಚ ಇಪ್ಪುನಿಕೇನಿ ಎಂಕ್ಲ ಬೊಲ್ಪುರ್ದು ಬಯ್ಯ ಮುಟ್ಟ ಏಳ್ನೂದೆತ ಬೆಂದಂಡ ಬಯ್ಯನಗ ವರ್ಮನುದೆತ ಪರ್ಪ
ಹ್ಮ್ ಓವಿಯ ಅವೆಂಚ ಹ್ಮ್ ಹ್ಮ್ ಅವೆಂಚ ಹ್ಮ್ ಎಂಚ ಏಳ್ನೂದತ್ತ ಬೇಡದು ಹೊರಮನುದತ್ತ ಬೊಕ್ಕ ಇರ್ನೋದು
ಆ ಇರ್ನುದು ಕಡಂಗಡಿ ಸಾಲ ಅಲ್ಪುನು ಆತ ಪರ್ದು ಬಿದಡಿಯನ ವಾ ನೆಮ್ಮದಿ ಆಹಾ ತೇಲೊಂದೇ ತೇಲೊಂದೇ ಪೋಪುನು ಇಂಚ ಉಂತೇರ್ ಮಿನಿದ್ದಿ ಹೋದು ಒಳಲ್ಲ ಮಾರ್ಗದ ಬರ್ತಿ ಕಣಿತ ಬರ್ತಿ ಜತೋನು ಬೂರ್ನ ದಂಡ ವಾ ನಿದ್ರೆ ನಾಯಿ ಬತ್ತ ಎಂಕಲ ಮೋನೆ ನಕ್ಕೊಡ್ದದ್ದಿ ನಾಯಿ ಐಟೆ ಬಣ್ಣಗನೇ ಎಂಕಲ ಪೋದು ಮೋನೆ ನಕ್ಕೋ ಪಿಲಿಯಸದಲ್ಲ ಎಂಚ ನಿದ್ರೆ ಬತ್ತನ ಮನದನಿ ಏರೆನ್ ತುಣಗಳು ವಾ ತೆಲಿಕೆ ಅನ್ನ ಎಂಚೊಲ್ಲರಿ ಒಂಜಿ ಐನೂದು ತಿರ್ಗಾಲೆ ಶನಿವಾರ ಕೊರ್ತೆ.
ಶನಿವಾರಲ್ಲಿ ಇಜ್ಜಿ ಐತಾರಲ್ಲಿ ಆತ
ಆ ಆ ತುಲಿ ಆ ಪಾಪದಾಯಡ ಇತ್ತನ ಈ ಮೂಜಿ ಮಲ್ಲಾಯಡ ಇದ್ದಿ ಮಲ್ಲ ನನ್ನ ಒಂಜಿ ಗೊತ್ತುಂಡಕ್ಕೆ ಈ ಐಶ್ವರ್ಯ ಬಂಡದ ಐಶ್ವರ್ಯ ಅಂತಸ್ತು ಬಂಡ ದುಡ್ಡು ಬಂಗಾರಿ ಜಾಗತ್ತು ನೆಮ್ಮದಿ ನಿದ್ರೆ ತೆಲಿಕೆ ಉಂಡು ಅವು ಬೋಡು ಬೊಕ್ಕ ಕಾಸತ್ತಿನ ಕಾಸಿನ ತಿನ್ನಿಯರ ಆಪುನ ನಿದ್ರೆ ಬೇರೆ ಆಪುನ ಎಂತಲ ಓಡಿ ಎತ್ತಲ ನಿದ್ರೇನಿ ಮುಲ್ಪಾಡ್ದು ಕಟೀಲ್ಗೆ ಎತ್ತರ ಮೂಜಿ ನಿದ್ರೆ ಆಪುನ ಗಾಡಿ
ಹ್ಮ್ ಬೊಕ್ಕ ಅವೆಂಚ ಅವೆಂಚ ದಾ ಮನ್ಪುನು ಚಿಂತೆದ ಅಂತ ನಾಯಿಗೆ ಸಂತೆಡ್ಲ ನಿದ್ರೆ ಬರ್ಪುನುಗ
ದನೆ ಚಿಂತೆ ಇತ್ತಿಲ್ಲ ನಿದ್ರೆ ಅರ್ಪಣ ತಾಯೇ ನಿಜವಾಯಿ ನಾನು ಮಗಿ ಪುಣ್ಯವಂತಿ
ಆವಡ್ ಮರ ಅವು ಎಂಕಿಜ್ಜೆ ಮಾರೆ ಈ ಪೊರ್ತುಗು ಎಂಕಲ ಅಂಚತ್ತಿಯ ಎಂಕಲ ಅಂಜೋಡ ಪಾತೆರ್ಲಕ್ಕ ಇಜ್ಜತ ಮಾರೆ
ದಾನಡಕ್ಕೆ ಉಮಿಲುಂಡ ಬುಕ ದನಿ ದನಿ ಇಂಚ
ಮೇಲಿಗೆಲಾಗಿ ನಂದು ಮೇಲಿಗೆಲಾಗಿನಯ
ಪುಲ್ಯ ಗಂಡೆಲ ಅತೆ ಬಯ್ಯ ಬಯ್ಯ ಒಂದು ಬಣ್ಣ ಕಂಡ ಆಂಜನಕಲಿ ಕೆಲ ಕೆಲಸದ ಒತ್ತಡೋಡು ಬುಡೆತಿಗೆ ನೋಪೇರ ಅರ್ಪಣಂದುಂಡು ಬೊಲ್ಪುಗಳ ಒಲ್ಲ ನೆರ್ಪೇರೆ ಜೋರ್ ಮಲ್ಪೇರು ನಿತ್ತನ ಸಂಬಂಧವಂತೆ ಹಾಳಾತನಿಂದ ಅರ್ಥ. ಬುಡೆದಿರ ಮನಸ್ಸು ಬೆಂಜನೋಡು ಕಲ್ಲು ದಿಕ್ಕದಲ್ಲಿಗೆ ಅಂತ ಒಳ್ಳೆ ಬೇತೆ ಒಳ್ಳ ಕೈ ಮೀನಿ ಉಂಡ
ಹ್ಮ್ ಕೈಯತ್ತ ಕಾರು ಹೊರ ಮನಿಪನ್ನ ಗುಲ್ಲು ತಾಗುನು ನನ್ನ ಬಾಂಧಕಲ್ಲು
ತಾಗದಪ್ಪ ಒಳ್ಳ ಅದಕ್ಕೆಲ್ಲ ತೊಲ್ಲ ಎಣ್ಣೆ ಪುನಃ ಗಾಡಿ ತಾಗೋಡ ಜನ ಡಿಬ್ಬ ಅಂದು
ಅಯ್ಯೋ ಅನ್ಪ ಮಾರೆ ಆ ಜನ ಸಮ ತೂತನೆ ಅಂದ್ ಒದಿ I
ತಾಗು ನೀಡ್ದತ ಕೊಡ್ತಾಡಿದಲ್ಲ ಉದ್ದ ಅದಿತ್ತ ಬಗ್ಗೊಮ್ಮ ಇದ್ದು ಕೂಡ ಮಿತ್ರ ಅಂದು ಇಂದು ಎಂಕಾರೆನ್ ತುಣಿಗೆ ಮಂಗಳ ಕಂಗದ ಪಾಲೆ ತುಯ್ಲ ಕಾಪುಂಡು ಅವು ಪಾಲೆ ಉದ್ದ ಸೋಗೆ ಕುದ್ಯತಿ ಇಂದುಲಂಚನೆ ಸೊಂಟೋರ್ ತಿರ್ತು ಕುದ್ಯ ಸೊಂಟೋರ್ದು ಮಿತ್ತು ಉದ್ದ ಆತ.
ಬೆಲ್ಚ ಪಲಕನಿತ್ತು. ಹ್ಮ್ ಅವೆಂಚ ಹ್ಮ್ ಅಂದ್ ಒಂಜಿ ಆಯ ಆಕಾರ ಎಂಚಿನಾಂಡಲ ಉಂಡೈತೆ
ಹ್ಮ್ ಅಂತ ಪಾಪ ಮೋನೆಡ್ ಮತ್ತೆ ನೆರಿ ಬುರಂಬ ಇದ್ದೀನಿ.
ಒಂತೇನ ಐಕೆ ನನ್ನ ಬೊಚ್ಚಿ ಸಯ್ಯರ್ ಪಾತೆರ್ದ ಬಗ್ಗೆ ಹೆಚ್ಚಿಗೆ ಅದು ಪೋಪನ್ ಮಾರ ನಿನ್ನ ಕಂಟಲ್ದೆ ಪನ್ಪೇನು ಇಂಚಿಪ್ಪಗ ಆರ್ನೊಟ್ಟಿಗೆ ಪೋಪಿನೇ ಉಂತದು ಖರ್ಚಿಗತ್ತಿಯ ಮಾತ ಊರುಡು ಪೋನ ತಿಳಿಪುನಿಯ ಯಾನ್ನಾರ್ಲ ಪೋನಗ ಅಮ್ಮೆಲ ಮಗಲ್ಲ ಪೊಯ್ಲ ಕಾಪುಂಡ್ಗೆ ಆನೆಲ ಏಡ್ಲ ಪೊಯ್ಲ ಕಾಪುಂಡ್ಗೆ ನಾಚಿಗೆ ನರಕ ಮಾರಯ
ಹ್ಮ್ ಸಾಯಿ ಒಕ್ಕಡೆ ಅಂದೆ. ಹಾಂ ದಾನಕ್ಕೆ ದಾನೆ ಖರ್ಚು ಅನ್ಪಿದ್ದೀರಾ ಬೊಕ್ಕ ಎಂಚಿನಂದಿಯೇ ಹ್ಮ್ ಅಂದ ಆತ ಹೌದೇ ಅಮ್ಮೇಲೆ ಮಗಲ್ಲ ಪೋಯ್ಲ ಕಾಪು ನಾನು
ಎಂಕ ಪ್ರಾಯೋಗ ಏತು ಮಲ್ಲಾವ್ಯ ಒಂತೇನ ಬೊಕ್ಕ ಹ್ಮ್
ರಾಯ ಕಂಡೋಟೆ ಅಂಡಾರಿಗೆ ಆತ ಇಂದಿ ಅಕ್ಕೆ ಮದಿಮೆ ಅವ್ರದ್ದು ಬೀರ್ನ ಕಣ್ಣು ಪುಡಾದಿತ್ತು ಒಂಜಿ ಏಳನೇ ದನ ಎಣ್ಮೂನೇ ದನ ಒಂಜಿ ಎಲ್ಲಿ ಆನ ನಾತೋಡು ಪೋನ ಕೊಯ್ಟಲ್ಲ ಪೋನ ತೂಯಿನಾಕ ಬಂತರು ಓ ಅಪ್ಪೆಲ್ಲ ಮಗಲ್ಲ ಬಿದ್ದಾಡಿಯರಲ್ಲಿ ಅಮ್ಮೆಲ್ಲ ಮಗಲ್ಲ ಅಂದ ಏರ್ಲ ಅಂಟು ಏರು ಪಕ್ಕಡಿಲ್ಲ ಎಂಚಿನೇ ಒಂಜಿ ಏನ ಕಂಡ ನೇರ್ಪುಣ್ಣ ಬುಡ್ಲೆ ಬುಡ್ಲೆ ಅಜನ ಬುಡ್ಲೆ ಬೊಡ್ಚಿ ಬುಡಿ ಬುಡಿ ನಾಚಿಕೆ ಅಪ್ಪನ ದಾಯ್ತಕ್ಕೆ ಬುಡಿ
ಇಂದ ಮರೆ ಸಯ್ಯಡ್ ಉಪ್ಪಡಿ ಇತ್ತು ಜಫ ನೂಕುಂಡಿಗೆ
ಬೋರ್ಚೆ ಬುಡ್ಲಿ ಬುಡಿಯರ ಮನಸಾರ್ ಜತಿ ಅವಂಜಿ ಬ್ಯಾರಿ ಅಂತನಿಗೆ ಪೆಣ್ಣುಂಡೆ ಕಾಣುಂಬ ಆಸೆ ಅನ್ನು ಸೈತಾಂಡ ಕಾಣುಂಬ ಬೇಡಿಯಾನು ಪೊನ್ನನ್ ತುನಗ ಆಸೆ ಆಪುಂಡು ಭೂತನ್ ತುನಗ ಬೊಡಿಗೆ ಆಪುಂಡು ನಿಕ್ಲೆಗ್ಲಂಚನೆ ಕಂಡನೆ ತುನಗ ಬೊಡ್ಚಿಂದ ಆಪುಂಡು ಕಂಡನ ಪುದಾರ್ದ ಆಸ್ತಿನ್ ತುನಗ ಬೋಡುಂದ ಆಪುಂಡು ಆತ ಕೆಲವು ಕಂಡನೆಲ್ಲೆಂಗ ಆಸ್ತಿ ಮಿನಿ ಪುದಾರ್ದು ಇಜ್ಜಿಂದಾಂಡ ಏತ್ ತಲೆಂಬು ಬರಿತೋದನ್ನ ಗೊತ್ತುಂಡೆ ಆ ಬುಡದೆಲ್ಲ ಊಂದು ದೊತ್ತದಿ ಯಾನೈಕೆ ಮದಿಮೆ ಆಪು ಜೊತ ತಲೆಂಬಾನ್ಲೋರಿ ಅಡೊಂಜಿ
ಯಾ ಸಯ್ಯಡಂಚು ಹ್ಮ್ ಪಂಡ ಅಂಚ ಹ್ಮ್ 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 ಮತ್ತ ದೈ ಮರ್ಲಿಗೆ ಒಂಜಿ ಒಟ್ಟು ಪಾತೇರ್ ನತ್ತ ಮಾರೆ ಕೋಡಂಜಿ ಬಾರಿ ಮಲ್ಲ ಕತೆ ನಡತನ ತಮ್ಮರು ಎಂಕುಪ್ಪುನೆ ಒರಿ ಮೆಗ್ಗೆ ಅಂದ ಆಯ್ತು ಊರು ಒಟ್ಟು ತಿರ್ಗುನು ಮರೆ ಪಂಡಂದಾಂಡಿ ಈ ಒಂದು ಜುಗಾರಿ ಈ ನಮ್ಮ ಕೋರ್ದಾಟ ಕಂಬುಲ ಅಲ್ಪ ಮುಲ್ಪ ಅಂದು ಒಟ್ಟು ತಿರ್ಗೊಂದುಲ್ಲೆ ಇತ್ತ ಎಲ್ಲ ದಾಲಾಂಡಲ ಹಾಳು ಬೇಲೆನ್ ಮಂತೆಂದಾಂಡ ತೂಪಿನ ಜನಕುಲ್ ದಾನೆ ಅನ್ಪೇರು ಏರಿಗೆ
ಬೊಕ ದಾನಡಕ್ಕೆ ಅಂದು ಹ್ಮ್ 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 ದಾನೇನ್ ಪೇರು ಅರಸುಲ್ನ ಬುಡದಿರ ಮೆಗ್ಗಿಗೆ ಇಂಚ ಮಲ್ತೆಗೆ ಅಂಚ ಮಲ್ತೆಗೆ ಅಪಪ್ರಚಾರ ಅಂದು
ಅತ್ತ ಎಂಕಲೆ ಈ ಪ್ರಾಯಡು ಮತ್ತ ಬೋಡ ಮಾರೆ ಏರೇರ ಬಾಯ್ಡು ಮತ್ತ ಕೇನ್ ನಾವು ಅಂದತ್ತ
ಏ ನಿಜವಾದಲ ಈತನಟ ಮರ್ಯಾದೆ ಇರ್ತದ ಕಡೆಯಕ್ಕೆ ಸಾಯೋ ಕಾಲಕ್ಕೆ ಮಾಂಕ ಮನಂಗ ತಿಂದು ಸತ್ತ ಅಂದ ಆಯ್ತಿಗೆ ಬೊಕ್ಕಡು
ಹಾ ಉಮಿಲ್ದ ಮಾಸರಿಂದ ದಯನಾಚಿ ಎಟ್ಟು ನೆಂದು ಅತ್ತ ಐಕೆ ಅನ್ ಬಂಡೆ ಆನ ಅಂಚನೆ ಬುಡ್ಪುನವು ಬುಡ್ಚಿ ಆಗ ವ್ಯವಸ್ಥೆ ಅನ್ಪು ಎಂಚಿನ ವ್ಯವಸ್ಥೆ ಅನ್ಪುನ ಅತ್ತ ಮುಲ್ಪನ ಇಲ್ಲು ಕಟ್ಟದ ಕೊರಂಡು ನನ್ನ ನಮ್ಮ ಕಣ್ಣೆದುರು ಐತೆಂದಂಡ I ಸಾದಿ ತಪ್ಪರೆ ಸಾಧ್ಯ ಇಜ್ಜತ್ತ ಊಲುಂಡು ಮಾರಿದೆ ಮುಲ್ಪ ಜಾಗ ಇಜ್ಜತ್ತ ಅಂದ್ ಬಂಡೇರು.
ನಿಜವಾದಲ. ಹಾ ಹ್ಮ್ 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 ಹ್ಮ್
ಐಕೆ ಜಾಗೆ ಅಂತ ಬಾದು ಕೊರ್ಪೆತ್ತೀರಿಗೆ ಓಂಡು ಕೇಂಡೇರು.
ಹ್ಮ್ ಹ್ಮ್
ಅದೇ ಆತ್ಮಲ್ಲ ಭಂಡಾರ ಚಾವಡಿ ಆ ಭಂಡಾರ ಚಾವಡಿ ಆತ್ಮಲ್ಲ ದಾಯಿಗ್ ಅವೇನ್ ದರ್ತ ದೊಪ್ಪು ಕಲ್ಪರ್ದು ಅಲ್ಪ ಜಾಗೆ ಅಪ್ಪು ಜಾಡಿಟ್ಟು ಆಡಿಟ್ಟು ನಮಗೆ ಒಂಜಿ ಇಲ್ಲು ಕಟ್ಟು ಕೊರ್ಲೆ ಬಂಟು.
ಹಾ ಓ ಹಾ ಹಾ ಓಕೆ ಈರೇಗ ಬೋದು ಬೋದು ತಿಕ್ಕದಿನ ಭಂಡಾರ ಚಾವಡಿದ ಜಾಗ ಇಂದೇ ಐಟ್ ದೈವದ ಮತ ಮುಖಮೂರ್ತಿಲು ಮಾತ ಜೈನೆಂಚಿನ ಅಲ್ಪ ಈರ ಅಲ್ಪ ಇಲ್ಲಿ ಅಟ್ಟಿಯರ್ ಬಿದ್ದಾಡ್ನ
ಹ್ಮ್ ಅಂದ್ ಮಾರಾಯ ಒಂಜಿ ನಾಲ್ ಅಂಗೈ ಅಗೆಲದಾತ ಈ ಮುಗಮೂರ್ತಿಲೆಗ್ಲ ನಾಲ್ ಈ ಕೈತಾತ ಉದ್ದದ ಕಡ್ಸಲೆಗ್ಲ ಆತ್ಮಲ್ಲ ಒಂದು ಭಂಡಾರ ಚಾವಡಿ ದಾಯಿಯ ಅವೇ ಅವೇನ್ ಜೊತೆ ಬಲ್ಟ್ ಒಂಜಿ ಕೊಟ್ಟೆಡ್ ಬಾಡ್ನಪ್ಪ
ಬೊಕ ದಾನೆ ಐಂದ ಅಲ್ಪ ನೀರು ಹಾ ಹತ್ತ ನಾಳೆ ಈತು ತುದ್ದದ ಒಂಜಿ ಕಡ್ಸಲೆಗ್ಲ ನಾಲು ಮುಗೊಕ್ಕಲು ಆತ್ಮಲ್ಲ ಭಂಡಾರ ಚಾವಡಿದಾಯೆ ಐನೊಂಜಿ ಬರಿಟ್ಟು ಕೊಟ್ಟಾಡ್ತೀಯಾರ ಆ ಪೂಜಾ ಅತ್ಯಾಕೆ ಈರೆಗೆ ಈರ್ನ ಮಗಳಿಗೆ ಈರ್ನ ಕಂಡನೆಗೆ ನಿಕ್ಲೆಗೆ ಮೂಜಿ ಜನಕ್ಕೂ ಮೂಜಿ ಮಾಳಿಗೆದ ಇಲ್ಲಿದಯೆ ನಿಕ್ಲೆಗೆ ಕೊಟ್ಟಾಡುಗುಳ್ಯಾರ ಸಂಕಾರ ನಿಕ್ಲೆಗೆ ನಿಕ್ಲು ಕೊಟ್ಟಾಡುಗುಳ್ಳೆ ನಿಕ್ಲು ನಿಲ್ಲೆನು ಬುಡ್ದು ಕೊರ್ಲೆ ಮೆಗ್ಗಿಯಾಗ ಗುಲ್ಲಾಡೈತಿ ದೈವ ದೇವರಿಗೆ ಕೊರಡಿಯೇ ದೈವ ದೇವರಿಗೆ ನಮ ಕೊರ್ನ ನಂಕ ದೈವ ದೇವರ ಕೊರ್ಪೇರು ದೈವ ದೇವರನ್ನ ದಂಟ ನಾನು ಎಲ್ಲ ಮಾರ್ಗೋಡು ಬುಡ್ದು ಸೈಪುನ್ ಪೊಕ್ಕಡೆಲ್ಲ.
ಬೊಕ ದಾಯಿ ಆ ಪೂಜಾ. ಹ್ಮ್ ಹ್ಮ್ ವಾನಿನ ದೈವ ದೇವರಿಯ ವಾನಿನ ದೈವ ದೇವರಿ ದಾ ದೈವ ದೇವರು ಮನ್ಪುನ ಮೂಢನಂಬಿಕೆ ಗೊತ್ತಾಂಡ ಒಂಜಿ ಕಾಸು ಮನ್ಪುನ ಸುಲಭದ ಮಾಧ್ಯಮ ಕೇಂಡ ಅವು ದೈವ ದೇವರನ್ನು ದುಂಬುದಿದು ಗೊತ್ತಾಂಡ.
ಹಾ ಹ್ಮ್ ಹ್ಮ್ ಇತ್ತೆ ದೈವ ದೇವರು ಬಂಡ ಮೂಢನಂಬಿಕೆ ಮೂಢನಂಬಿಕೆ ಅಂದ್ರೆ ನಮ್ಮ ಎನ್ನಿಲ್ಲ ನಮ್ಮ ಮೂಲ ನಂಬಿಕೆ ಎಲ್ಲ ಅವು ಯಾಕೆ ಐನು ಬುಡಿಯರವಲ್ಲಿ ಇತ್ತೆ ಅಮ್ಮೆ ಬನ್ಪುನ ಮೂಢನಂಬಿಕೆ ಅಂದ ಅಪ್ಪೆ ಬಂಡದು ಗೊತ್ತಾಪು ನಂಬಿ ಅಮ್ಮೆಂದು ಅಂದತೆ ಅಮ್ಮೆ ಬನ್ಪುನ ಮೂಢನಂಬಿಕೆ ಅಂದ ಬರಿತೆಲ್ಲ ದಾಯನ ಅಮ್ಮೆ ನಾನು ಯಾರಪ್ಪನ ಆ ಅಂಚನ ಅಂದುಲ ಅಂಚನೆ ಅಂದುಲ ಮೂಲ ನಂಬಿಕೆ ನಮ್ಮ ಬುಡಿಯರ ಅಪ್ಪುಜಿ.
ಆ ಅಂದು ಹ್ಮ್ ಅವು ಎಂಚ ಮಾರ ಹಾಕೊಂಡು ಹ್ಮ್ ಅವಂದು ಅವೆಂಚ ಆಪುಣ ಮಾರ ಅಂದ the
ಹಾ ತಾಯ ಪಕ್ಕಡಿ ದೈವ ದೇವರನ್ನು ಮತ್ತೊಂದು ಮಲ್ಪರು ದದೆ ಹ್ಮ್
ಯಾನ್ ಒಂಜಿ ಪನುಡ ಒವ್ವೇ ಒಂಜಿ ದೈವ ದೇವರ ಅವಡು ಒಂಜಿ ಮಲ್ಲಯ್ಯನ ಪಿರವಡು ಪೋಯಿನ ಒಲ್ಪಲುಂಡ ಪೋಪುನೇ ಪಾಪದಯನ ಪಿರವಡು ದಾಲಾಯ ಒಂಜಿ ಸೌಖ್ಯ ಓಲಂಡಲ್ ಪೋದು ಕೇಳ ತೋಜಿನವು ದಾದ ದೈವ ವೇದನ್ಗೆ ಅವೇ ನಂಬೋಡ್ಗೆ ಎಂಕಲೇ ಸಾಧ್ಯ ಅಜ್ಜಿ ಪಂಡ ನಡ್ದಾನೆ ಒಂಜಿ ತಾರ ಇಡಂಡಲ ಇದು ನಂಬೋಡ್ಗೆ ಆಂಡ್ ತಾರ ಹಿಡಿದು ನಮ್ಮುಡು ವರ್ಷ ಒಂಜಾವಡು ನಾಡ ಈಗ ಮನೆ ಮಂಚ ಆವಡು ನಾಂಡು ಪಾಪೆ ಆವಡು ನಾಂಡು ಆಂಡ ಸಾಲ ಮೂಲ ಮಂತಂಡು ಅಲ್ಪರ್ದು ಮುಲ್ಪರ್ದು ಮನೆ ಮಂಚವ ಮಂತಂಡು ಅವು ಅಂಚಿನ ಒಪ್ಪಿ ಸಾರೆ ಆ ಪೂಜೆಗೆ ದರ್ಶನ ಅವಡಿಗೆ ದರ್ಶನ ಮಂತ್ರ ಸಾಲ ಮೂಲ ಮಂತದ್ದು ದರ್ಶನದ ಇದಾನೆ ಬಂಡೆ ಎಂಕು ಒಂಜಿ ಕೊಂಡೆ ಪೇರು ಕೊರಡು ಪಂಡ ಕೋಲ ಕೊರಡು ಒಂದು ಕುಡ ಸಾಲ ಮೂಲ ಮಂತನು ಕುಡ ಕೋಲ ಕೊರಂಡು ಹಯಪೂರ್ಣ ಗುರಿಕೆತ್ತ ಮಾರೆ ಅಲ್ಪ.
ಬಾಬುಜಿ ಹ್ಮ್ ದಾದಾವು ಹ್ಮ್ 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 ದಾನೆ ಹ್ಮ್ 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 ಅಕ್ಕೆ ದೈವ ದೇವರು ಮಲ್ಲಾಯನ ಒಟ್ಟಿಗೆ ದಾಯ ಪೋಪುಜ ಲೆಕ್ಕೊರ್ದೆಚ್ಚ ಕಾಸುತ್ತ ನಾಯನ ತುಳೇರು ಆಯನ ಜೋಕುಲು ಬೇಲೆದಾಯನೊಟ್ಟಿಗೆ ಜಪ್ಪುನು ಪಿದಾಯಿ ಜಪ್ಪುಡನ ನಾಯಿನ ಕೊಣು ದಾಯ ಉಲಯ ಆಸಿಗಡಿ ಜಪ್ಪುಡವನು ಬುಲ್ಯಾನ ಗಮ್ಯಾನ ಜೋಕುಲು ಬೇಲೆದಾಯನೊಟ್ಟಿಗೆ ಪೋಪುನು ಬೆ ಎಂಬಿಯ ಪೋತು ನಾಯಿನ ಬತ್ತೊಂದು ಮಾರ್ಗದ ಬರಿಯ ಪೋಪುನು ನೇನ್ ತುಣಗ ದೈವ ಗುಲಾಪುನು ಚೆಕ್ ಈ ನಾಯ್ದ ಬೆರಿಯ ಪೋಪುನು ಏನ ಬೆರಿಯ ಅಂದಯ ಪೋಪುನು ಪಾಪದ ಎಂಚತ್ತಿ ಆಯಗ ಒಂಜಿ ಪೊರ್ತು ಉನಿಯರೆದ್ದಿಲ್ಲ ಸಂಕ್ರಾಂತಿ ದಾನಿ ಸಾಲ ಮಲ್ತದಲ್ಲ ಇರುವರು ರೂಪಾಯಿದ ಸೇವಂತಿಗೆ ಕೊಣತು ಮನೆ ಮಂಚಾಗು ಪಾಡ್ವಿ ದೈವ ದೇವರಿಗೆ ಆಡಂಬರದ ಭಕ್ತಿ ಬೊಡ್ಚಿ ನಿಷ್ಕಲ್ಮಶವಾಯಿನಂಚಿನ ಎಡ್ಡೆ ಉಡಲ್ದ ಭಕ್ತಿ ಬೋಡಾಯಿನಿ ಐಕ್ ಪಾಪದಾಯನ ಒಟ್ಟಿಗೆ ಪೋಪುನು ದೈವ ದೇವರು ಗೊತ್ತನ್ನೇ ಮಲಮಲ್ಲ ಇಲ್ಲು ಪುಜನ ಕೋಟಿದ ಒಂಜಿ ಇಲ್ಲದ ಗೋಡೆ ಇರು ಮನೆ ಮಂಚವ ತೋಜಲೆ ದಯ ಬುದ್ಧಿ ಪೂಜೇರಿ ಗೋಡೆ ಆಲಾಪುನ್ ಮುಕ್ಲೆಗಿ ಪಾಪದ ಅಂಚತ್ತು ಇಲ್ಲದ ಎದುರ್ದ ಗೋಡೆ ದೀಪೆ ಮನೆ ಮಂಚವು ದಯೆ ಎನ್ನ ಇಲ್ಲ ದೈವ ಉಂಡು ಎಂಕ ದೈವ ಬೇರಿಸಾಯ ಉಂಡು ನಾಳೆ ಜನಕ್ಕೂ ಗೊತ್ತಾವಡು ಅಂದ ದೈವ ದೇವರು ಎನ್ನೊಟ್ಟಿಗೆ ಉಳ್ಳೇರಿ ಎಂಕ ಸಂತೋಷ ಅವಡು ಪುಲ್ಯ ಕಂಡೆ ಲಕ್ಕಿ ಬೆಟ್ಟಿಗೆ ಐನು ತೂವೋಡು.
ಹ್ಮ್ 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 ದೈ ಹ್ಮ್ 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 ಈ ನಂಬುಲ ಸೈಲ ಮರಕಟ್ಟು ಎಂಕ್ ನಂಬಿಕೆ ಇಜ್ಜಿ ಎಂಕ್ ಬಲವಂತ ಏನಂಚ ನಿಕಲ ಹೇರಿಕೆ ಇರಲ್ಲ ಬುಡ್ಚಿ ಗೊತ್ತಾಂಡ ಯಾ ನಂಬುಜಿ ಹಾ ಎಂಕೆ ಪನಿಯರಿ ಏನ್ ಅಮ್ಮೆ ಎತ್ತಿ ಗೊತ್ತಾಂಡತ್ತ.
ಆ ಇಂಕ ಬೋಡ ಹ್ಮ್ ಇಂತ ಬುಡಿ ಆ ವಿಷಯ ಏನ ದಾನೆ ಎತ್ತೀನಿ ಏನು ಸೈಕ್ಯ ಬೋಡ ಏನ ದಾನೆ ಎತ್ತೀನಿ ಹ್ಮ್ ದಾದಾ ಅವಡಕ್ಕೆ
ಹಾ ಹಾ ಅವಕೇನು ಇನ್ನರ್ದು ನಿಂಗೆ ಉಪಕಾರ ಅವಡು ನಿನ್ನ ಮೆಡ್ಡೆ ಬಲಿಮೆ ಬನ್ಪೆಗೆತ್ತ
ಈರ್ ಏನನ್ನು ನೆರ್ಲಿ ಎನ್ನ ಅಮ್ಮನ ಮಿನಿ ಪುಗಾರ್ನ ಇಂದು ಕಾಟೆ ನನ್ನ ನಿಕ್ಲ ಕಣ್ಣಗ ರೆಕ್ಕ ಅಂಜಯ ಮರ್ಲ ಅಂಡ ಎಂಚಿನ ಆ ಜನತ ಕಾಲು ಬಲಿಮೆ ಈರು ದೈವ ದೇವರನ್ನು ನಂಬೊಡ್ಚಿ ಆ ಕಲ್ವನ ಬಲಿಮೇನು ನಂಬುಲೆ ಎನ್ನ ಅಮ್ಮನ
ನಿಕ್ಕ ಮರಲ ಯಾರಿಕ್ಕೆ ಬೊಕ್ಕ ಎಂಚಿನ ಮರೆ ನಿನ್ನ ಅಮ್ಮಗೆ ಇಂಚ ಬನ್ಪತ್ತ
ಎಂಚಿನ ಪನ್ಪಿ ಎಂಕ್ ಹಿಂದೆ ಯಾಕೆ ದುಡ್ಡು ಮಲ್ಪೊಡು ಒರಿಯನ ಬಂಜಿಗೆ ಹಾಕದು ಪಾಪದಾಯನ ಮೋಸ ಮಲ್ತು ದುಡ್ಡು ಮಲ್ಪೆರೆ ಬಳ್ಳಿ ಎನ್ನ ಅಮ್ಮೆ ಮಲ್ಪನ ತೂತಾರ ಒರಿ ನಟ್ಟು ನಾಯನೇ ಬರಡು ಅಣ್ಣ ಎಂಕ್ ಬಲಿಮೆ ಬಲ್ನೇನು ತೂಯಿ ಬೆಟ್ಟಿಗೆ ಮಲ್ಪಡು ನಿಕ್ಕು ಬಲಿಮೆ ನೀರ ಅಪ್ಪುಜಿಂಬೆ ನಿನ್ನ ಬಂಜಿಡು ಮರ್ದುಂಡು ಪೋದು ಕಕ್ಕಾದು ಬಲ ಎಂಚಿನ ಜಿಪ್ಪ ನಟ್ಟು ನಾಯನ ಬಂಜಿಗೆ ಮರ್ದು ವಾಡ್ನ ಐದು ಮಲ್ಲ ನಟ್ಟು ನಾಯಿ ಏದಿ ಅಂದ ಇತ್ತರಿ ಪಾಪದೇ ಬತ್ತೆನ್ ಮನ್ಕ ಅಣ್ಣ ಎನ್ನ ಬಂಜ ನಿನ್ನ ಬಂಜಿಡು ಮರ್ದುಂಡು ಪೋದು ಓಲ ಅಲ್ಲ ಕಕ್ಕಾದು ಬಲ ಮಾರ ಮನ್ಪುನತ್ತ ಇಂಚಿನಾಡಿಗೆ ಕಕ್ಕಾಯಿರ ಬೋಡು ಮನ್ಪುಂಡು ಕಕ್ಕಾವ್ ನಾಯಗ್ಲ ಈ ಜನಕ್ಕುಲ ಎಡ್ಡೆ ಪುಂಡು ಆ ಜನ ಐನೂದು ತುಂಡು ಮುನ್ನೂದು ಜನಕ್ಕೂ ಕೊರ್ಪುಂಡು ಐಕಾಟಿಗೆ ಜನ ಗಡಪುಂಡು ಐಡ್ದಿ ಪಾಪದಕ್ಕ ನಾವು ಮರೆ ಈ ಓಲ್ಲ ಕಕ್ಕದು ಬಲ ಬೋಡಣ್ಣ ಎಲ್ಲೆನ್ನ ಕೈತಡೆ ಬಲ ಅಂದ್ಮಂಡ ಆಯ ದುಮ್ಮನಾನಿ ಪರ್ಪುನ ಅಲ್ಪನೆ ಒಂಜು ಕುಪ್ಪಿ ಹೆಚ್ಚ ಬರ್ದ ಅಲ್ಪನೆ ಕಕ್ಕದು ಬರ್ಪು ಜನ ಇಂಬಿಯ ದುಮ್ಮನಾನಿ ಪರಿಯರ್ಲ ದುಡ್ಡು ಕೊರಡು ಮನದಾನಿ ಮುಲ್ಪತ್ತ ಕಕ್ಕಿಯರ್ಲ ದುಡ್ಡು ಕೊರಡು ಒರೊರ್ದು ಹೆಚ್ಚ ಕಕ್ಕನ ಬಂಜಿ ಮಲ್ಲೆ ಅಪ್ಪನಿಗೆ ಎಂಕಲ್ನಿಟ್ಟು ಕೆಲವುದ ಉಳ್ಳಕ್ಕೆ ಈತು ತಿನ್ನಿಯಲೆ ಬಂಜಿದ ಒಂಜಕ್ಕೆ ಬಂಜಿದ ಏರ್ಪೇರ್ನ ತೀರ್ಜಿ ಮುರಾನಿ ಬುಧವಾರದಾನಿ ಜೆತ್ತೊಂದು ನಾಲ್ತದೆ ಕಕ್ಕೊಂದುಂಡು ಕೂಡ ವಾ ವಾ ಮಧ್ಯಾಹ್ನ ನನಗೆ ಈತುದ್ದ ಕಾರ್ಲು ಬಿದಾಯಿ ಉರ್ದು ಎಂಕೈನ್ ತುಯ್ಯರೇಜಿ ಸತ್ಯ ಕೊಂಚ ತಲಕ್ಕೆ ಕೊನದು ಕುಟ್ಟು ದುಲೈ ಬಾಡ್ನಿ ನಾನೇರ್ಲ ಪತ್ತೊಂಬೋಪುನ ಓಡ್ತೀನಿ
ಎಂಚಿನ ಮಂತೆ ಮೋಸ ಮಂತೆ ಆದಿಪ್ಪಪ್ಪ ಅವ್ವಂದ ಹ್ಮ್ ಹೌದೇ ಹಾ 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 ನಿನ್ನ ತಿಗಲ್ದ ಕಷ್ಟ ಈ ಪಾತಿರ ಒಂದು ಮರ್ಲೇರ್ಲಕ್ಕ ಪಾತಿರಲಿ
ಅಕಾಯ್ತು ಡೋಂಗೆ ಮಲ್ಪನಿ ಆ ಜನ ಬಲಿ ಮೆಡ್ಡೆದ್ದಿ ಆಯ್ತಂತ ಕಲುಯಿ
ಈ ಎಡ್ಡೆ ಉಂಡ ಹಾಳುಂಡ ಪನಿಯರ ಜನ ಎತ್ತು ಎಂಕೆ ಎಡ್ಡೇನ ಐತ ಬಗ್ಗೆ ಗೊತ್ತುಂಡು ಗೊತ್ತಾಂಡ
ಹಾವು ಯಾನ್ ಇರ್ನೊಟ್ಟಿಗೆ ಜಾಲ್ಗೆ ಮಿನಿ ಬರೆ
ಈ ಜಾಲು ಬರ್ಪಿನ ಬುಡುಮಾರ ಮಾತೆರ್ಲಕ್ಕ ಏನಂಚ ಮತ್ತೆ ಪೋಪುನಲ್ಲ ಈ ಲೋಕಡೆ ಈತ ಜನ ಪುಂಜೋರ್ಲೇರ ಏನಂಚನ ಕೆಲ ಪುಂಜೋಲು ಮತ್ತೆ ಎಂಚ ಓಪೇರು ಗೊತ್ತು ಜನಕ್ಕೆ
ಹಾ. ಹತ್ತು ಹತ್ತು ಎಂಚೋ ಪೇರು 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 ದಾದ ಅಕ್ಕೆ ಅಕ್ಕೆ ಇತ್ತೆ ಯಾನ್ ಈರೇನು ಎನ್ನ ಅಮ್ಮೇರ್ನ ಕೈತಲ್ಲೇ ತೊಂಬೋಪೆ ಯಾನೆ ಪಡಿತ ಅಲ್ಪ ಕೊಳ್ಳುಬೆ ಜಾಲ್ಗೆ ಬತ್ತನ ಎನ್ನ ಮೋನೆ ತುಂಡ ಈರೆಗ್ಲ ಎನ್ನಮ್ಮೆ ಬಲಿಮೆ ಬನಂದು ಆಂಡ ಒಂಜಿ ವಿಷಯ ಇರ್ನು ದೆರ್ದೆಚ್ಚ ದಿವರ್ಚ ಎನ್ನಮ್ಮದು ಆ ಜನ ಪರ್ದು ದುಡ್ಡು ಹಾಳು ಮಾಡ್ಕೊಂಡು.
ಹ್ಮ್ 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 ಹ್ಮ್.